ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾನು ಇಡ್ಲಿ ಜೊತೆ ಮಾಡ್ತೀವಲ್ಲ ಸಾಂಬಾರು ಹೋಟೆಲ್ ಸ್ಟೈಲು, ಅದನ್ನು ಮಾಡೋದು ಹೇಳ್ತಾ ಇದ್ದೀನಿ. ಸೇಮ್ ಹೋಟೆಲ್ ಉಡುಪಿ ಹೋಟೆಲಲ್ಲಿ ಮಾಡ್ತೀವಲ್ಲ ಅದೇ ಥರ ಟೇಸ್ಟ್ ಬರುತ್ತೆ. ಒಂದು ಸಲ ಟ್ರೈ ಮಾಡಿ, ತುಂಬ ಈಸಿ ಕೂಡ ಇದೆ. ಹಾಗಾಗಿ ಈಗ ನೋಡಿ, ಒಂದು ನಾವು ಕುಕ್ಕರ್ ಕುಕ್ಕರಲ್ಲಿ ಹಾಕ್ತಾಯಿಲ್ಲ. ನೀವು ಕುಕ್ಕರ್ ಯೂಸ್ ಮಾಡೋಂಗಿದ್ರೆ ಕುಕ್ಕರಲ್ಲೇ ಒಟ್ಟಿಗೆ ಹಾಕ್ಬೋದು. ಒಂದು ಕಪ್ಪು ಬೇಳೆ, ನೀರು, ಈರುಳ್ಳಿ, ಟೊಮೆಟೊ ಹಾಕ್ಬೋದು. ನಾನು ಇಲ್ಲಿ ವಿತೌಟ್ ಕುಕ್ಕರ್ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಬೇಳೆನ ಕುದಿಸ್ಕೊಳ್ತಾ ಇದ್ದೀನಿ. ಕುದಿಸ್ಕೊಂಡ್ಮೇಲೆ ಆಮೇಲೆ ಸ್ವಲ್ಪ ಅದಕ್ಕೆ ಈರುಳ್ಳಿ ಟೊಮೆಟೊನ ಹಾಕ್ತಾಯಿದ್ದೀನಿ. ಈ ಕುಕ್ಕರಲ್ಲಿ ಹಾಕೋದ್ರಿಂದ ಒಟ್ಟಿಗೆ ಮೆತ್ತಗಾಗ್ಬಿಡುತ್ತೆ ಎಲ್ಲನೂ. ಹಾಗಾಗಿ ಸ್ವಲ್ಪ ಟೇಸ್ಟ್ ಕೂಡ ಬೇರೆ ಬರುತ್ತೆ ಈ ಥರ ಹಾಕೋದ್ರಿಂದ. ಹಾಗಾಗಿ ಸಪ್ರೇಟಾಗಿ ವಿತೌಟ್ ಕುಕ್ಕರು ನಾನು ಈ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿ ಇದೆ ಮತ್ತು ಇಂಗ್ರೀಡಿಯೆಂಟ್ಸ್ ಕೂಡ ತುಂಬ ಕಡಿಮೆ, ತಿಕ್ನೆಸ್ಸು ಎಲ್ಲ ಸೇಮ್ ಹೋಟೆಲ್ ಟೆಕ್ಸ್ಚರೇ ಇರುತ್ತೆ. ಹಾಗಾಗಿ ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಈ ಥರ ಇದನ್ನು ಬೇಳೆ ಕುದಿಸ್ಕೊಂಬಿಡಬೇಕು. ಆಮೇಲೆ ಇದು ಕಡೆ ಒಗ್ಗರಣೆಗೆ ಈ ಉದ್ದಕ್ಕೆ ಹೆಚ್ಚಿದ ಈರುಳ್ಳಿ, ಟೊಮೆಟೊ ಆ ಥರ ಹಾಕಬೇಕು. ಇದಕ್ಕೆ ಬೆಳ್ಳುಳ್ಳಿ ಹಾಕಬೇಕು. ಆಮೇಲೆ ಕುದಿಯೋ ಬೇಳೆಗೆ ಈರುಳ್ಳಿ, ಟೊಮೆಟೊ ಮತ್ತು ಬೆಳ್ಳುಳ್ಳಿ ಹಾಕಿ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಆಮೇಲೆ ಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು. ಉಪ್ಪೆಲ್ಲ ಆಮೇಲೆ ಹಾಕ್ಕೊಂಡ್ರೆ ನಡೆಯುತ್ತೆ. ಇದು ಒಂಥರ ಈ ಹೋಳಿಗೆ ಹೂರಣ ಇರುತ್ತಲ್ಲ, ಬೇಳೆ ಹೂರಣ, ಆ ಥರ ಟೆಕ್ಸ್ಚರ್ ಬರುತ್ತೆ. ಆಮೇಲೆ ಇನ್ನೊಂದು ಕಡಾಯಿಗೆ ಎಣ್ಣೆ ಹಾಕ್ಕೊಳ್ಬೇಕು. ಆಗಲೇ ಹೇಳಿದ್ದೆಲ್ಲ, ಈರುಳ್ಳಿ ಉದ್ದಕ್ಕೆ ಹೆಚ್ಕೋಬೇಕು, ಹೆಚ್ಚಿಟ್ಕೊಂಡಿರಬೇಕು. ಸ್ವಲ್ಪ ಎಣ್ಣೆಗೆ ಸಾಸಿವೆ, ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು ಈ ಥರ ಎಲ್ಲ ಹಾಕ್ಕೋಬೇಕು. ಕರಿಬೇವು ಎಲ್ಲ ಹಾಕ್ಕೊಳ್ಬೇಕು. ಅದಾದಮೇಲೆ ಕರ್ಬೇ ಸಾಸಿವೆ ಎಲ್ಲ ಸಿಡಿದ ಮೇಲೆ ಕರಿಬೇವು ಹಾಕ್ಕೋಬೇಕು. ಅದಾದಮೇಲೆ ಉದ್ದಕ್ಕೆ ಹೆಚ್ಚಿರೋಂಥ ಈರುಳ್ಳಿ ಹಾಕ್ಕೋಬೇಕು. ಯಾಕಂದರೆ ಅದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಉದ್ದಕ್ಕೆ ಹೆಚ್ಚಿದ್ರೆ. ಸಣ್ಣದಾಗಿ ಹೆಚ್ಚಬಾರ್ದು, ಚಿಕ್ಕದಾಗಿ ಕಟ್ ಮಾಡ್ಕೋಬಾರ್ದು, ಈ ಥರ ಉದ್ದಕ್ಕೆ ಹೆಚ್ಚಬೇಕು. ಅದು ಸಾಂಬಾರಲ್ಲಿ ಮಿಡಲ್ ಮಿಡಲ್ ಸಿಗ್ತಾಯಿದ್ರೆ ಈರುಳ್ಳಿ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಸ್ವಲ್ಪ ಈರುಳ್ಳಿನ ಇದು ಹಾಕ್ಕೋಬೇಕು. ಮತ್ತು ಅದನ್ನು ಸ್ವಲ್ಪ ಬಾಡಿಸ್ಕೋಬೇಕು. ನೋಡಿ, ಒಂಥರ ಗೋಲ್ಡನ್ ಥರ ಕಾಣಿಸುತ್ತೆ. ಆವಾಗಲೇ ಎಷ್ಟೊಂದು ಈರುಳ್ಳಿ ಹಾಕಿದ್ದೆ, ಈಗೆಲ್ಲ ಸ್ವಲ್ಪ ಅದು ಫ್ರೈ ಆಗಿ ಕಡಿಮೆ ಆಗಿದೆ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೋಬೇಕು. ಮತ್ತು ಸಾಂಬಾರು ಮಸಾಲ, ಎಮ್ ಟಿ ಆರ್ದು ಸಿಗುತ್ತಲ್ಲ ಸಾಂಬಾರು ಮಸಾಲ, ಆ ಸಾಂಬಾರು ಮಸಾಲಾನ ಹಾಕ್ಕೋಬೇಕು. ಅರಿಶಿನ, ಸಾಂಬಾರು ಮಸಾಲ ಇದೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಈರುಳ್ಳಿ ಜೊತೆಗೆ. ಇದು ಫ್ರೈ ಆದಮೇಲೆ.
ಫ್ರೈ ಆದಮೇಲೆ ಒಂಚೂರು ಉಪ್ಪು, ಹಾಗೆಯೇ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳಿ. ಇದು ಖಾರ ಕಡಿಮೆ ಇದೆ, ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಖಾರ ಕಡಿಮೆ ಇದೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಅನ್ನಿಸ್ತಾ ಇದೆ ನಿಮಗೆ ಖಾರ. ನಿಮಗೆ ಖಾರ ಎಷ್ಟು ಬೇಕೋ ನಿಮ್ಮ ರುಚಿಗೆ ತಕ್ಕಷ್ಟು ಖಾರನ ಹಾಕ್ಕೊಂಡು ಆ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಹಾಕೋದ್ರಿಂದ ತುಂಬ ಕಲರು ಬರುತ್ತೆ, ಆಮೇಲೆ ಟೇಸ್ಟ್ ಕೂಡ ಆಗುತ್ತೆ. ಅದು ವೀಡಿಯೋ ಕ್ಲಿಪ್ಪಿಂಗ್ಸ್ ತೆಗೆದುಬಿಟ್ಟಿದ್ದೀನಿ. ಅದು ರುಬ್ಬಿರೋ ಮಿಶ್ರಣನ ಇದರಲ್ಲಿ ಹಾಕೋದು, ಡೈರೆಕ್ಟ್ ಹಾಕಿದ್ದೆ ತೋರಿಸ್ತಾ ಇದ್ದೀನಿ. ಇವಾಗ ಅದು ಮಿಕ್ಸಿ ಮಾಡ್ಕೊಂಡಿದ್ದೀವಲ್ಲ ಬೇಳೆ, ಟೊಮೆಟೊ, ಈರುಳ್ಳಿದು ಕುದ್ದಿದಂಥ ಬೇಳೆನ ಅದನ್ನು ಹಾಕ್ಕೋಬೇಕು. ಅದು ಒಗ್ಗರಣೆಗೆ ಹಾಕ್ಕೊಂಡು ಅದು ಸ್ವಲ್ಪ ಕುದಿಸ್ಕೋಬೇಕು. ನಿಮಗೆ ನೀರು ಎಷ್ಟು ಬೇಕೋ ತಿಕ್ನೆಸ್ ಅದ್ರ ಮೇಲೆ ನಿಮ್ಮ ತಿಕ್ನೆಸ್ ಡಿಪೆಂಡ್ ಅಪಾನ್ ನೀರು ಹಾಕ್ಕೊಳ್ಳಿ. ನಿಮ್ಗೆ ಜಾಸ್ತಿ ತಿಕ್ ಬೇಕಾದ್ರೆ ನೀರು ಕಡಿಮೆ ಹಾಕ್ಕೊಳ್ಳಿ. ಲಾಸ್ಟಲ್ಲಿ ಕರ್ಬೇವು ಸಾರಿ ಕೊತ್ತಂಬರಿ ಹಾಕಿ ಗಾರ್ನಿಷ್ ಮಾಡಿಬಿಟ್ರೆ hotelstyle idli sambar ready ಆಗುತ್ತೆ. Thank you.